Hi hello guys, so ನೀವೆಲ್ಲ ತುಂಬಾ ನೀವು ಕಮೆಂಟ್ ಅಲ್ಲಿ ಡಿಮ್ಯಾಂಡ್ ಇದ್ದಿರಕ್ಕಂಥದ್ದು ಗೂಡುಗಳು. ಸೊ ಕಮ್ಮಿ ಬಜೆಟ್ ಅಲ್ಲಿ ಒಳ್ಳೆ ಗೂಡುಗಳು ನಮ್ ಬ್ಯಾಂಗ್ಳೂರಲ್ಲಿ ಮತ್ತೆ transportation ಅವರೆಲ್ಲ ಬಂದ್ಬಿಟ್ಟು ಮಾತಾಡೋಣ ಬ್ರದರ್ ಹತ್ರ. ಸೊ ನೀವು ನೋಡ್ಕೊಬಹುದು, ಇದೇ ತರ ಗೂಡು ಅಂತಲ್ಲ, ನಿಮ್ಗೆ ಕಸ್ಟಮೈಸೇಷನ್ ನಿಮ್ಗೆ ಹೆಂಗ್ ಬೇಕೋ ಆ ತರ. ಇದು ಮೈನ್ ಅಡ್ರೆಸ್ ಬಂದ್ಬಿಟ್ಟು ಎಲ್ಲಾ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ. ಸೊ ಎಲ್ಲ ಅವ್ರ ಕಾಂಟ್ಯಾಕ್ಟ್ ನಂಬರ್ ನಮ್ ಡಿಸ್ಪ್ಲೇ ಮಾಡ್ತೀನಿ ನಾನು ಇದ್ರಲ್ಲಿ, ನೀವು ಚೆಕ್ ಮಾಡ್ಕೊಬಹುದು. ಫಸ್ಟ್ ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ಹಂಗೆ ಇದು ಯಾವ್ದು ಪೇಯ್ಡ್ ಪ್ರಮೋಷನ್ ಅಲ್ಲ, ಯಾವ್ದು ಕಾಸು ಕೊಟ್ಟು ಮಾಡ್ತಿರೋದಲ್ಲ, ಒಳ್ಳೆಯವ್ರಿಗೆ ಒಂದ್ ಒಳ್ಳೇದಾಗ್ಲಿ. ಯಾಕಂದ್ರೆ ಸುಮಾರು ಸೈಡ್ ನಿಮ್ಗೆ ಇದೇ ತರ ನಾನು ಇವಾಗ ರೀಲ್ ಮಾಡ್ತಾ ಇರ್ತೀನಿ, ಈ ರೀಲ್ ನ ಎತ್ಬಿಟ್ಟು ಕ್ರಾಪ್ ಮಾಡಿ ಇಟ್ಕೊಂಡು ಇಷ್ಟು ಇಷ್ಟು ಅಂತ ಹೇಳ್ಬಿಟ್ಟು ಅಮೌಂಟ್ ಹಾಕ್ಸ್ಕೊಂಡು ನಿಮ್ಗೆ ಕಳ್ಸ್ತಾ ಇಲ್ಲ. ಅದನ್ನು ಸುಮಾರು ಜನ ಹೇಳಿದಾರ. ಸೊ ಅದೆಲ್ಲ ಮೈಂಡ್ ಅಲ್ಲಿ ಇಟ್ಕೊಂಡು ಹೇಳ್ತಾ ಇದೀನಿ. ಗೊತ್ತಿರೋ ಹತ್ರ ನಂಬರ್ ಎಲ್ಲ ಹಾಕ್ತೀನಿ. ಸೊ ಅವ್ರ ಹೆಸರು ಕೂಡ ನಾವೆಲ್ಲ ಡೀಟೇಲ್ಸ್ ತಿಳ್ಕೊಳ್ಳೋಣ, ನೋಡ್ಕೊಬಹುದು ನೀವು. ಪಾರ್ಟಿಷನ್ಸ್ ಇದೆಲ್ಲ ನೋಡ್ಕೊಬಹುದು ನೀವು. ಕಸ್ಟಮೈಸೇಷನ್ ನಿಮ್ಗೆ ಯಾವ ತರ ಬೇಕು, ನಿಮ್ ಪ್ಲೇಸ್ ಇಷ್ಟೇ ಅಂತ ಹೇಳ್ಬಿಟ್ಟು ಮೆಜರ್ಮೆಂಟ್ ಕೊಟ್ರೆ ಅವರೇ ಕೊಡ್ತಾರೆ. transportation available ಇದೆ, ಎಲ್ಲಾ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ನೋಡ್ಕೊಬಹುದು ಗೂಡುಗಳೆಲ್ಲ ಎಷ್ಟು ಚೆನ್ನಾಗಿ ಹೊಡೆದಿದ್ದಾರೆ ಅಂತ ನೋಡಿ. ಸಿಂಗಲ್ ಇಕ್ಕೋತರ, ಜೋಡಿಗಳು ಇಕ್ಕೋತರ, ಮತ್ತೆ ಕೆಳಗಡೆ ನೋಡ್ಕೊಬಹುದು ಯಾವ ತರ ಇದು ಪಾರ್ಟಿಷನ್ ಇದೆ ಅಂತ. ಇಲ್ಲಿ ನೋಡಿ ಎಲ್ಲ ಸಿಂಗಲ್. ಇದೇನು ತಿರ್ಗಾ ಕಮ್ಮಿ ಕ್ವಾಲಿಟಿ ಅಲ್ಲ, ನಿಮ್ಗೆ ಯಾವ ಕ್ವಾಲಿಟಿ ಇದ್ರಲ್ಲಿ ಬೇಕೋ ಅದು ಅದ್ರಲ್ಲೂ ಅವರು ಇದ್ ಮಾಡ್ತಾರೆ. ಸೊ ಅವ್ರ ಹತ್ರ ಮಾತಾಡೋಣ ಬಂದ್ಬಿಟ್ಟು. Hi brother, ಚೆನ್ನಾಗಿದೆ ಬ್ರದರ್.
hi sir, ಹೇಗಿದ್ದೀರಾ?
ಲಾಸ್ಟ್ ಟೈಮ್ ಮಾಡ್ಕೊಟ್ಟಿರೋ ಗೂಡ್ಗೆ ತುಂಬಾ ಜನ ಕಮೆಂಟ್ಸ್ ಹಾಕಿದ್ರು, ಒಳ್ಳೆ ಒಳ್ಳೆ ಸ್ವಲ್ಪ ನಮಗೂ ಬೇಕಾಯ್ತು ಒಳ್ಳೆ ಗೂಡುಗಳು ಅಂತ.
ಹಾ ಸರ್, ಸರಿ ಸರ್.
ಸೊ ನಿಮ್ದೇ ಇದಿಟ್ಕೊಂಡು ಸುಮಾರು ಜನ ಸ್ಕ್ಯಾಮ್ ಮಾಡಿದ್ದಾರೆ.
ಹಾ, ನೀವು ಕಾಲ್ ಮಾಡಿ ಹೇಳ್ರಿ ನೀವು.
ಸೊ ಅದಾಗ್ಬೇಡ್ದು ಅಂತ ಹೇಳ್ಬಿಟ್ಟು ಇವತ್ತು ಇದ್ ಮಾಡಿದ್ರಿ. ಸೊ ಗೂಡುಗಳ ಬಗ್ಗೆ ಸ್ವಲ್ಪ ನಮ್ಗೆ ಡೀಟೇಲ್ಸ್ ಕೊಟ್ರೆ ನಮ್ ವ್ಯೂವರ್ಸ್ ಗೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ.
ಸರಿ ಸರ್. ಹಾ, ಖಂಡಿತ ಖಂಡಿತ ಸರ್. ಸ್ಟಾರ್ಟಿಂಗ್ ಇದಿರೋದು ಸಿಂಗಲ್ ಸರ್.
ಸ್ಟಾರ್ಟಿಂಗ್ ಓಕೆ.
ಇದು ಒಂದ್ ಪಾರ್ಟಿಷನ್ ಸೈಜು, ಇದು length 8, depth 12, height 8 inch ಬರುತ್ತೆ.
okay.
ಒಂದಕ್ಕೆ ನಿಂತ್ಕೋಬಹುದು ಆರಾಮಾಗಿ ಇದ್ರಲ್ಲಿ. ಇದು ಸ್ಟಾರ್ಟಿಂಗ್ ನೋಡಿ.
ಸೊ ಎತ್ತಿ ಕ್ಲೀನ್ ಮಾಡ್ಕೊಂಡು ಕೊಡ್ಬೋದಾ ಇದನ್ನ?
ಇದು ರಿಮೂವಬಲ್ ಶೆಲ್ಸ್ ಇದು. ಈ ತರ ತೆಗೆದು ಕ್ಲೀನ್ ಮಾಡ್ಕೋಬಹುದು.
ಓಕೆ ಓಕೆ,
ಇದು 250 ಒಂದು ಪಾರ್ಟಿಷನ್. ಸೊ 4 ಇಂದ 1000 ರುಪೀಸ್ ಆಗುತ್ತೆ.
ಸರಿ.
ಇದು ಬಂದ್ಬಿಟ್ಟು ಲೋ ಕ್ವಾಲಿಟಿ, ಆದ್ರೆ medium quality ಇದು.
Okay okay okay
so next ಇದ್ರಲ್ಲೇ ನಿಮ್ಗೆ ಸಿಂಗಲ್ ಅಲ್ಲಿ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಬೇಕಂದ್ರೆ ಇಲ್ಲಿದೆ ನೋಡಿ.
okay
ನೋಡಿ, ಇದು 350 ಆಗುತ್ತೆ.
okay.
ಆದ್ರೆ ಕ್ವಾಲಿಟಿ ಈ ತರ ಬರುತ್ತೆ. ಇದಕ್ಕೆ ಬೀಚ್ ಅಂತಾರೆ.
ಹೌದು ನೋಡ್ತೀನಿ.
ಸೊ ಇದು ಡ್ರಾಪಿಂಗ್ಸ್ ಗೆ ಅದು ಪಟ್ಟಿಯಲ್ಲಿ ಇದ್ ಮಾಡಿದ್ರೆ ಹೋಗಲ್ಲ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಹಾ ಹಾ ಸರಿ, ಬರೀ ಪೇಪರ್ ಹಾಕ್ದಿರಾ ಹಂಗೆ ಇದ್ ಮಾಡ್ಕೊಬೋದು.
ಪೇಪರ್ ಬೇಕಾಗಿಲ್ಲ, ಅದ್ರಲ್ಲಿ ಪೇಪರ್ ಹಾಕ್ಲೇಬೇಕು ನೀವು 250 ಅಲ್ಲಿ. ಇದು ಬೆಸ್ಟ್ ನಿಮ್ಗೆ 350 ಆಗುತ್ತೆ ಒಂದು ಪಾರ್ಟಿಷನ್.
ಗೈಸ್ ನಾನು ಹೇಳಿದ್ನಲ್ಲ, ಸೊ ಪೇಪರ್ ಏನಕ್ಕೆ ಬೇಡ ಹಾಕೋದ್ ಬೇಡ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರೋದೇ, ಕೆಳಗೆ ಡಸ್ಟ್ ಎಲ್ಲ ಬಿದ್ಮೇಲೆ ಅಕ್ಕಿಗಳು ತಿರ್ಗಾ ಮೇ ಅವಾಗ ಡಸ್ಟ್ ಕೆಳಗೆ ಬಿದ್ರೆ ಡಸ್ಟ್ ಎತ್ತಿದ್ರೆ ಆ ಪೇಪರ್ ಇಂದ ಎಫೆಕ್ಟ್ ಆಗುತ್ತೆ. ನೋಡಿದ್ರೆ ಇದ್ರೆ ನಿಮ್ಗೆ ಸ್ಮೂತ್ ಆಗೈತೆ, ಸುಮ್ನೆ ನೀವು ಕೀಳ್ಕೊಂಡ್ರೆ ಬಂದ್ಬಿಡ್ಬೋದು. ಪ್ಲಸ್ ಇದು ಪಟ್ಟಿ.
ಆರಾಮಾಗಿ ಪಟ್ಟಿಯಲ್ಲೂ ಕ್ಲೀನ್ ಮಾಡ್ಕೋಬಹುದು. ಏನು ಇದು ಲೇಯರ್ ಬರಲ್ಲ, ಇದು 100% ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ, ಸರಿ ಸರಿ, ಹಾ
ಇದು ಬಿಟ್ರೆ ನೆಕ್ಸ್ಟ್ ಪೇರ್ದು ಇಲ್ಲಿದೆ ನೋಡಿ.
ಓಕೆ ಓಕೆ,
ಇದು ಸೈಜ್ ಬಂದ್ಬಿಟ್ಟು ಇದು ಹೈಟ್ 1 ಅಡಿ ಇದೆ, ಅಗಲ 1.25 ಅಡಿ, ಡೆಪ್ತ್ 1.25 ಅಡಿ.
ಓಕೆ ಓಕೆ
ಇದು ಸೇಮ್ ರಿಮೂವಬಲ್. ಇದು ಸೇಫ್ಟಿಗೆ ಮೊಟ್ಟೆ ಮರಿಗಳು ಆಚೆ ಬರಬಾರ್ದು ಅಂತ ಇದು ತರ ಪಟ್ಟಿ ಬರುತ್ತೆ, ಸೇಫ್ಟಿ ಆಗಿರುತ್ತೆ.
ಓಕೆ, ಮರಿ ಕೆಳಗಡೆ ಬೀಳ್ದಿರಾ.
ಇದು ಒಂದ್ ಕಾನಿ 500 ರೂಪಾಯಿ ಆಗುತ್ತೆ ಲೋ ಕ್ವಾಲಿಟಿ. ಒಳ್ಳೆ ಕ್ವಾಲಿಟಿ 1500 3 ಪಾರ್ಟಿಷನ್.
ಟೋಟಲ್ ಬಂದ್ಬಿಟ್ಟು 1500 ಆಗುತ್ತೆ. ಓಕೆ ಓಕೆ,
ಒಳ್ಳೆ ಕ್ವಾಲಿಟಿ 700 ಆಗುತ್ತೆ. ಅದೇ ಸೇಮ್ ಈ ತರ ಸೈಜ್ ಈಗ ಡೆಮೋ ಇಲ್ಲ ತೋರ್ಸೆಗೆ.
700. ಸೊ ಒಂದೊಂದು ಪ್ರೈಸಿಂಗ್ ಸ್ವಲ್ಪ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀರಾ? ಸೊ ಅದು ಯಾವ ಎಷ್ಟಾಗುತ್ತೆ ಅಂತ ಇಲ್ಲಿಂದ.
ಹಾ ಸರ್, ಖಂಡಿತ. ಇಲ್ಲಿಂದ ಹೇಳ್ತೀನಿ ನೋಡಿ. ಇದು 1000 ರುಪೀಸ್. ಇದು ಕಸ್ಟಮೈಸ್ಡ್, ಇದು ಕಸ್ಟಮರ್ ಹೇಳಿದ್ಕೆ ಮಾಡಿದ್ದು.
ಓಕೆ ಓಕೆ ಓಕೆ,
ತಿರ್ಗಾ 8 ಬೇಕಂತ ಹೇಳಿದ್ಕೆ 4 ಬಿಟ್ಟು ಅದು ಕೊಟ್ಟಿದ್ದು.
ಸರಿ ಸರಿ.
ಇದು 400 ಒಂದು ಪಾರ್ಟಿಷನ್ ಆಗುತ್ತೆ.
ಓಕೆ, 400 ಒಂದು ಹಾಂ ಹಾಂ ಓಕೆ ಓಕೆ
ಸೊ 6 ಇಂದ 2 4 ಕಸ್ಟಮೈಸ್ ಸೈಜ್ ಇದು. ಇದಕ್ಕಿಂತ ಇದು ದೊಡ್ಡದಿದೆ ಸೈಜ್ ಈಚ್ ಪಾರ್ಟಿಷನ್.
ಓಕೆ ಓಕೆ
ಇದು ಕಸ್ಟಮೈಸ್ಡ್ ಇದು ಎರಡು ಪೇರ್ದು.
ಓಕೆ, ಹಾಂ ಹಾಂ ಫೈನ್.
ಅಲ್ಲಿ ತೋರಿಸ್ದೆ ಅಲ್ವಾ 500 ಅಂತ, ಅದ್ರಲ್ಲಿ ಅದಕ್ಕಿಂತ ಸ್ವಲ್ಪ ದೊಡ್ಡದು 18 ಇಂಚ್, 1.5 ಅಡಿ, 1.25 ಅಡಿ, 1 ಅಡಿ ಇದೆ ನೋಡಿ ಕ್ವಾಲಿಟಿ ಹೇಗಿದೆ ಅಂತ.
ಓಕೆ
ಪಕ್ಕಾ ಕ್ವಾಲಿಟಿ ಬರುತ್ತೆ ಇದು.
ಗೈಸ್, ಎಲ್ಲ ಅಬ್ಸರ್ವ್ ಮಾಡ್ಕೊಬೋದು.
ಇದು 1006 ಆಗುತ್ತೆ ಎರಡು ಪಾರ್ಟಿಷನ್ ಇಂದ.
ನಾನು 1006
ಒಳ್ಳೆ ಕ್ವಾಲಿಟಿ, ಬೆಸ್ಟ್ ಕ್ವಾಲಿಟಿ ಇದು. ಈ ಕ್ವಾಲಿಟಿ ಎಲ್ಲ ನಿಮ್ಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ತಿರ್ಗಾ ಅದು ಪೌಡರ್ ಬರೋದು, ಅದು ಲೇಯರ್ ಬರೋದು, 100% ಕ್ವಾಲಿಟಿ ಚೆನ್ನಾಗಿರುತ್ತೆ.
ಒನ್ ಟೈಮ್. ಹಾ, ಸೊ ಗೈಸ್, ಅವರೆಲ್ಲ ನೋಡಿ, ಅವರೆಲ್ಲ ಇಷ್ಟು ಬಂದ್ಬಿಟ್ಟು ಇದ್ ಮಾಡ್ತಾವ್ರೆ. ಸೊ ನೋಡ್ಕೊಂಬ, ನಿಮ್ಗೆ ಯಾವ ಪ್ರೈಸ್ ರೇಂಜ್ ಅಲ್ಲಿ ಬೇಕೋ ಆ ಪ್ರೈಸ್ ರೇಂಜ್ ಅಲ್ಲಿ ಮಾಡ್ಕೊಟ್ಬಿಡ್ತಾರೆ. ನಿಮ್ಗೆ ಇದೇ ಅವೈಲಬಲ್ ಇದೆ ಅಂತ ಹೇಳ್ತಾ ಇಲ್ಲ, ನಿಮ್ಗೆ ಯಾವ ತರ ಬೇಕೋ ಆ ತರ ನಿಮ್ ಮನೆ ಒಳಗಡೆ ಇಟ್ಕೊಂಡ್ರೆ.
ಅವ್ರಿಗೆ ಎಷ್ಟ್ ಪಾರ್ಟಿಷನ್, ಅವ್ರಿಗೆ ಜಾಗ ಸ್ಟೇರ್ ಕೇಸ್ ಅಲ್ಲಿ ಕ್ರಾಸ್ ಆಗಿದೆ, ಹೆಂಗ್ ಬೇಕೋ ಕಸ್ಟಮೈಸ್ ಹಂಗ್ ಮಾಡ್ಕೊಡ್ತೀವಿ.
ಹಾ ಹಾ, ಹಿಂಗೆಲ್ಲ.
ಅವ್ರ ಜಾಗಕ್ಕೆ ಬಂದು ಸೈಜ್ ತಗೊಂಡ್ ಮಾಡ್ಕೊಡ್ತೀನಿ.
ಸೊ
ನೆಕ್ಸ್ಟ್ ಇದು 8 ಕಾನಿ ಇದೆ, 8 ಜೊತೆ ಬಿಡೋದು.
ಓಕೆ ಗೈಸ್, ಇದೆಲ್ಲ ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿದೆ.
ಇದು 4000.
ಏನಂತ ಹೇಳಿದ್ರೆ ಇವೆಲ್ಲ ಬಂದ್
ಫಿನಿಶಿಂಗ್ ನಿಮ್ಗೆ ಚೆನ್ನಾಗಿರುತ್ತೆ. ನೀವು ಲೋ ಕ್ವಾಲಿಟಿ ತಗೊಂಡ್ರೆ ಅದೇ ಫಿನಿಶಿಂಗ್, ಒಳ್ಳೆ ಕ್ವಾಲಿಟಿ, ಬರೀ ಕ್ವಾಲಿಟಿ ಚೇಂಜ್ ಆಗುತ್ತೆ, ಕೆಲಸ ನಿಮ್ಗೆ ಅದೇ ತರ ಸಿಗುತ್ತೆ.
ಬೇರೆ ಇದು ಸ್ವಲ್ಪ ಜನ ಬಂದ್ಬಿಟ್ಟು ಲಾಫ್ಟ್ ಗಳಲ್ಲಿ ಇಕ್ತಾರೆ, ಸೊ ಆಚೆ ಇಕ್ತಾರೆ ಅಂತವ್ರಿಗೆ ಬಂದ್ಬಿಟ್ಟು ಯಾವ ತರ ಸಜೆಸ್ಟ್ ಮಾಡ್ತೀರಾ ನೀವು?
ಹಾ ಸರ್, ಆಚೆ ಆದ್ರೆ ಅದೇ ಬೆಸ್ಟ್.
ಇದೇ ಬೆಸ್ಟ್.
ಅದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ನಿಮ್ಗೆ, ಲಾಂಗ್ ಲೈಫ್ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಓಕೆ, ಇದೆಲ್ಲ ಒಳಗಡೆ ಸ್ವಲ್ಪ ಇದಿರಾಗಿರೋ ಒಳಗಡೆ ಇಟ್ಕೊಂಡಾಗಿದೆ.
ಸ್ವಲ್ಪ ಟೆಂಪ್ರವರಿ ಒಳಗಡೆ ಸೇಫ್ಟಿ ಆಗಿ ರೂಮ್ ಒಳಗಡೆ ಆದ್ರೆ ಈ ಕ್ವಾಲಿಟಿ ಓಕೆ.
ಓಕೆ ಓಕೆ, ಸರಿ ಸರಿ,
ಆಚೆ ಬಾಲ್ಕನಿ ಮಳೆ ನೀರೆಲ್ಲ ಬರುತ್ತೆ ಅಂದ್ರೆ ಆ ಕ್ವಾಲಿಟಿ ಬೆಸ್ಟ್ ನಿಮ್ಗೆ.
ಈ ಕ್ವಾಲಿಟಿ ಬೆಸ್ಟ್ ಅಂತೀರ.
ನೀರ್ ಅದ್ರಲ್ಲಿ ಬಿದ್ಬಿಟ್ಟು ಹಂಗೆ ನಿಂತ್ಕೊಂಡ್ರೆ ಹೋಗುತ್ತೆ.
ಹಾ,
ನೀರ್ ಬಿದ್ದು ಸೈಡ್ ಅಲ್ಲಿ ಹೋಗ್ಬಿಟ್ಟು ಟಾಪ್ ಮಾತ್ರ ಸೇಫ್ಟಿ ಮಾಡ್ಕೋಬೇಕು.
ಓಕೆ ಓಕೆ, ಏನ್ ತೊಂದ್ರೆ ಇಲ್ಲ ಇರುತ್ತೆ.
ಸೈಡ್ಸ್ ಎಲ್ಲ ಏನ್ ತೊಂದ್ರೆ ಇಲ್ಲ. ನೀರ್ ಬಿದ್ರೇನು 100% ಕ್ಲಿಯರ್ ಆಗಿರುತ್ತೆ. ಇದು 4000 ಆಗುತ್ತೆ 8 ಪಾರ್ಟಿಷನ್ ಇದು.
4000 ರುಪೀಸ್ ಆಗುತ್ತೆ. ಸೊ ಗೈಸ್, ಇದ್ರಲ್ಲಿ ಬಂದ್ಬಿಟ್ಟು 8 ಜೋಡಿಗಳು ಇಕ್ಬೋದು, ಸರಿನಾ?
8 ಪಾರ್ಟಿಷನ್ಗೆ 4000.
8 ಜೋಡಿಗಳಿಗೆ ಬಂದ್ಬಿಟ್ಟು 4000 ಹೇಳ್ತಾವ್ರ ಅವರು. ಸೊ ಬ್ರದರ್, ನಮ್ ಸೈಡಿಂದ ಏನಾದ್ರು ಬರಂಗಿದ್ರೆ ಏನಾದ್ರು ಕಮ್ಮಿ ಏನಾದ್ರು ಆಗುತ್ತೆ?
ಖಂಡಿತ ಸರ್, ನಿಮ್ ಕಡೆಯಿಂದ ಬಂದ್ರೆ ಮಾಡ್ಕೊಡೋಣ ಖಂಡಿತ
ಸೊ ಗೈಸ್, ನಮ್ ಶಿವರಾಜ್ ಅಂತ ಹೇಳ್ಬಿಟ್ಟು ಬಂದ್ರೆ ಕೂಡ ಪರವಾಗಿಲ್ಲ, ಅಥವಾ PSP loft ಅಂತ ಹೇಳಿದ್ರೆ ಬಂದ್ರೆ ಕೂಡ ಪರವಾಗಿಲ್ಲ. ಬ್ರದರ್ ಖಂಡಿತ ಅವ್ರ ಸೈಡಿಂದ ಆಗಿ ಅಷ್ಟು ಕಮ್ಮಿ ಮಾಡ್ಕೊಡ್ತಾರೆ ನಿಮ್ಗೆ, ಸರಿನಾ? ಸೊ ಮಿಕ್ಕಿದ್ ಕೂಡ ಇನ್ಫಾರ್ಮೇಶನ್ ಇದ್ ಮಾಡೋಣ.
ಸರ್. ಇದು 16 ಸಿಗ್ನಲ್ ಇದು.
16 ಸಿಂಗಲ್ ಬ್ರದರ್ ಇದು
250 ಇಂಟು 16 ಆದ್ರೆ 4000 ಆಗುತ್ತೆ.
4000.
4000 ಆಗುತ್ತೆ ನೋಡಿ.
ಸೊ ಗೈಸ್, 16 ಇದು ನಾನು ಇದೇ ಅದ್ರಲ್ಲಿ ನಾನು ಮಾಡ್ಸಿದ್ದೆ, ನಿಮ್ಗೆಲ್ಲ ಜ್ಞಾಪನ ಇಟ್ಕೊಬೋದು.
16 ಸಿಂಗಲ್ಸ್
ಆದ್ರೆ ನಾನು ಸ್ವಲ್ಪ ನಮ್ದು ಬಂದ್ಬಿಟ್ಟು ಸ್ವಲ್ಪ ನಾನು ಲೋ ಕ್ವಾಲಿಟಿದಲ್ಲಿ ಇದ್ ಮಾಡಿಸ್ಕೊಂಡಿರೋದು,
ಆದ್ರೆ ನಿಮ್ದು ಒಳ್ಳೆ ಕ್ವಾಲಿಟಿ ನಿಮ್ದು. ಆದ್ರೆ ಕಸ್ಟಮರ್ ಸೈಜ್ ನಿಮ್ದು ಸೈಜ್ ಇನ್ನೂ ಸ್ವಲ್ಪ ದೊಡ್ಡದು.
ಸ್ವಲ್ಪ ದೊಡ್ಡದಾಗಿದ್ದು.
ಎಲ್ಲ ಸೇಮ್ ರಿಮೂವಬಲ್ ಬರುತ್ತೆ ಶೆಲ್ಫ್ ನಿಮ್ಗೆ.
ಒಳಗಡೆ ಪ್ಲೇಟ್ಸ್ ಬಂದ್ಬಿಟ್ಟು ತಿರ್ಗಾ ನಾನು ಅದು ಮೈನ್ ಅದು ಏನ್ ಪ್ಲೇಟ್ಸ್ ಇತ್ತು ಬೇರೆ ಪ್ಲೇಟ್ಸ್, ಸೊ ಅದೇ ಅದ್ ಇಸ್ಕೊಂಡಿದ್ದು. ಇದು ಬಂದ್ಬಿಟ್ಟು ನೀವು ಪೇಪರ್ ಹಾಕೋ ತರ ಇದ್ರೆ ನಿಮ್ಗೆ ಬೆಸ್ಟ್ ಅಂತ ಹೇಳ್ಬಿಟ್ಟು ಅವರೇ ಸಜೆಸ್ಟ್ ಮಾಡ್ತಾರೆ.
ಅದೇ ಟೆಂಪ್ರವರಿ ಒಂದು 2-3 ಇಯರ್ಸ್ ಆದ್ರೆ ಇದು ಬೆಸ್ಟ್.
2-3 ಇಯರ್ಸ್ ಮಾಡ್ತೀನಿ ಅಂತಂದ್ರೆ ಈ ತರ ಅದ.
ಸ್ವಲ್ಪ ಒನ್ ಟೈಮ್ ಯೂಸ್ ಮಾಡ್ತೀನಿ, ಚೆನ್ನಾಗಿ ಲೈಫ್ ಬರ್ಲಿ ಅಂದ್ರೆ ಅದು ಬೆಸ್ಟ್ ಸರ್ ಅದು.
ಓಕೆ ಓಕೆ
ಇದು ನೆಕ್ಸ್ಟ್ ಇದು 2 pairs, breeding pair, 2 single.
2 single
ಇದು ಬಂದು ನಿಮ್ಗೆ 2000 ಆಗುತ್ತೆ, 4 Partition ಸೇರಿ.
2000 rupees. Okay.
ನೋಡಿ, ಇದು 2 ಸಿಂಗಲ್, ಇದು ಈ ಕಡೆದು, ಅದು ದೊಡ್ಡ ಸೈಜ್, 2 ಪೇರು ಮೊಟ್ಟೆ ಮರಿ ಮಾಡ್ಸಕ್ಕೆ ಕರೆಕ್ಟ್ ಆಗಿರುತ್ತೆ ಸೈಜು.
ಹಾ ಹಾ. ಸೊ ಗೈಸ್, ನೀವ್ ಹೆಂಗ್ ಗೊತ್ತಾ, ಇದ್ರಲ್ಲಿ ನೀವು ಇದ್ರಲ್ಲಿ ಜೋಡಿ ಹಾಕಿ ಮರಿ ಮಾಡಿಸ್ಕೊಂಡು ಮರಿ ಆಮೇಲೆ ತೆಗ್ದ್ಬಿಟ್ಟು ನೀವು ಈ ಸೈಡ್ ಇಟ್ಕೊಬೋದು, ಆ ತರನು ಮಾಡ್ಬೋದು. ಇಲ್ಲ ನಾವ್ ಎರಡು ಸಿಂಗಲ್ ಇಟ್ಕೊಂತೀರಿ, ಇಲ್ಲಿ ಜೋಡಿ ಹಾಕ್ತೀವಿ ಅಂತ ಹೇಳಿದ್ರು ಕೂಡ ಹಾಕೊಬೋದು. ಬ್ರದರ್, ಇದೇನ್ price range?
2000 sir ಇದು. 2 Pair 2 single ಸೇರಿ 2000 ಇದು
2000 rupees. 2 pair 2 single ಬಂದ್ಬಿಟ್ಟು 2000 ರುಪೀಸ್ ಪ್ರೈಸ್ ರೇಂಜ್ ಅಲ್ಲಿ ಅವ್ರು ಹಾಕೊಟ್ಟಿದ್ದಾರೆ. ಮತ್ತೆ ಈ ಸೈಡ್ ಬಂದ್ರೆ ನೋಡಿದ್ರೆ ಓಕೆ,
ಸರ್. ಇದು 10. ಸ್ವಲ್ಪ ಕೆಲವ್ರು ಏನ್ ಕೇಳ್ತಾರೆ, 8 ಇಂಚ್ ಸಾಕಾಗಲ್ಲ, ಇನ್ನೂ ಸ್ವಲ್ಪ ದೊಡ್ಡದ್ ಬೇಕು ಅಂತಾರೆ.
8 ಇಂಚ್, ಹಾ
ಸೊ ಇದು 9 ಇಂಚಸ್ ಬರುತ್ತೆ.
9 inches. Okay
9 height 10, depth 13 ಬರುತ್ತೆ.
okay okay.
ಇದು ಬಂದು ನಿಮ್ಗೆ 4000 ಆಗುತ್ತೆ. ಸೇಮ್ ಇದ್ರಲ್ಲಿ ಸ್ಟ್ಯಾಂಡರ್ಡ್ ಸೈಜ್ ಅಲ್ಲಿದೆ ನೋಡಿ, ಅದು 3500.
ಇದು ಓಕೆ, ಅದು ಬಂದ್ಬಿಟ್ಟು 4000 ಆಗುತ್ತಾ?
ಸೇಮ್ ಇದೇ ಸೈಜು. ಇದು 4000 ಆಗುತ್ತೆ. ಸ್ವಲ್ಪ ದೊಡ್ಡ ಸೈಜು, ಕೆಲವರು ಸ್ವಲ್ಪ ದೊಡ್ಡ ಬರ್ಡ್ಸ್ ದೊಡ್ಡ ಸೈಜ್ ಇದೆ, ಸ್ವಲ್ಪ ದೊಡ್ಡ ಇರ್ಲಿ ಅಂದ್ರೆ ಇದು ಸಾಕಾಗತ್ತೆ.
ದೊಡ್ಡ ಒಳಗಡೆ ಬಟ್ಸ್. ಹಾ ಹಾ. ಗೈಸ್, ನೀವು ಚೆಕ್ ಮಾಡ್ಕೊಬೋದು ಇದ್ರಲ್ಲಿ ಅದು ಬಂದ್ಬಿಟ್ಟು ಇದೇ ಸೈಜು.
ಅದೇ ನಮ್ಮ ಹತ್ರ ಸ್ಟ್ಯಾಂಡರ್ಡ್ ಮೂವಿಂಗ್ ಅದೇ ಸೈಜು, ಇದೇ ನಮ್ದ ಸ್ಟ್ಯಾಂಡರ್ಡ್ ಸೈಜು.
ನಾರ್ಮಲ್ ಮೂವ್ ಆಗೋದು ಜಾಸ್ತಿ.
ಶಾಪ್ಸ್ ರೆಗ್ಯುಲರ್ 99% ಅದೇ.
ಹಾ, ಇದೆ ಮೂವ್ ಸ್ವಲ್ಪ ಫ್ರೀ ಆಗಿರ್ಬೇಕು ಅನ್ನೋರು.
ಕೆಲವರು 10% ಮಾತ್ರ, 1% ಫ್ರೀ ಆಗಿರ್ಬೇಕಾದ್ರವ್ರಿಗೆ ಇದು ಮಾಡ್ತಾರೆ. ಅದು ಎರಡು ಇದು ಒಳ್ಳೆ ಕ್ವಾಲಿಟಿ.
ಸೊ ಓಕೆ ಓಕೆ.
ಇದು ಮುಂಚೆನೆ ಹೇಳಿದೆ ಮೀಡಿಯಮ್ 1500.
ಸೊ ಗೈಸ್ ನೀವು ಹಾ ಓಕೆ,
ಸ್ಟಾರ್ಟಿಂಗ್ ಪೇರ್ ಅಲ್ಲಿ ಮಿನಿಮಮ್ 2 ಪೇರ್ ಸರ್, ಇದು 1000 ಆಗುತ್ತೆ. ಇದು ಇದೇ ಸ್ಟಾರ್ಟಿಂಗ್ ಪೇರ್ ಅಲ್ಲಿ, ಯಾಕಂದ್ರೆ 1 ಪೇರ್ ಮಾಡಿದ್ರೆ ನಮ್ಗೆ ಮೆಟೀರಿಯಲ್ ಲಾಸ್ ಆಗುತ್ತೆ. So pairs starting minimum 2 pairs 1000 rupees starting.
ಸರಿ ಸರಿ. Minimum 2 pairs. Okay
ಅದೇ ಸೇಮ್ ರಿಮೂವಬಲ್ ಲೋ ಕ್ವಾಲಿಟಿ.
guys,
ಒಳ್ಳೆ ಕ್ವಾಲಿಟಿ ಆದ್ರೆ ಆ ಕ್ವಾಲಿಟಿ ಬರುತ್ತೆ, 1004 ಆಗುತ್ತೆ.
ಮಿನಿಮಮ್ ಬಂದ್ಬಿಟ್ಟು 2 ಜೋಡಿ ಮಾಡ್ಸ್ಕೊಬೇಕು, ಯಾಕಂದ್ರೆ ಅವ್ರದ್ದು ವುಡ್ದು ಅದೆಲ್ಲ ಇದು ತುಂಬಾ ಇದಿರುತ್ತಲ್ಲ. ಸೊ ಮಿನಿಮಮ್ 2 ಪೇರ್ಸ್ ನಿಮ್ಗೆ ಹೆಂಗ್ ಬೇಕೋ ಅವ್ನ ಕಸ್ಟಮೈಸೇಷನ್. ಮತ್ತೆ ನಮ್ ಸೈಡ್ ಇಂದ ಬಂದ್ರೆ ಕೂಡ ನಿಮ್ಗೆ ಇದ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಇದಕ್ಕೆ ಬಂದ್ಬಿಟ್ಟು ನೀವು ಮೆಶ್ ಆಡ್ ಮಾಡಿಸ್ಕೊಬೋದು, ಮತ್ತೆ ಬಾಟಲ್ಸ್ ಏನೇ ಬೇಕೋ ನಿಮ್ಗೆ ಏನ್ ಬೇಕಾದ್ರೂ ಅವ್ರ ಹತ್ರ ಮಾತಾಡ್ಬೋದು ನೀವು. ನಂಬರ್ ಎಲ್ಲ description ಕೊಟ್ರೆ ಇಲ್ಲ ಸರಿ.
Extra food trays, water bowls ಎಲ್ಲ ಸಿಗತ್ತೆ. ಅದೇ ಡೆಮೋಸ್ ಇಲ್ಲ, ನಿಮ್ಗೆ ಬೇಕಾದ್ರೆ ನಾನು ಕಳ್ಸಿರ್ತೀನಿ, ಸಿಗತ್ತೆ ಒಟ್ರಲ್ಲಿ.
ಓಕೆ ಓಕೆ, ಖಂಡಿತ.
ಪ್ಲಸ್ ಮೇನ್ ಟ್ರಾನ್ಸ್ಪೋರ್ಟ್ ಸರ್, ಕೆಲವರು ಕೇಳ್ತಾರೆ ಟ್ರಾನ್ಸ್ಪೋರ್ಟ್ ತುಂಬಾ ದುಡ್ಡು ಆಗತ್ತೆ ಅಂತ.
ಹಾ ಹಾ
ಸೊ ಪೋರ್ಟ್ರಲ್ಲಿ ನಿಮ್ಗೆ ಏನಾಗತ್ತೋ ಅದರಿಂದ ಸ್ವಲ್ಪ ಕಡಿಮೆ ನಾನು ಟ್ರೈ ಮಾಡಿ ಮಾಡಿಸ್ಕೊಡ್ತೀನಿ, 100% ಮಾಡ್ಕೊಡ್ತೀನಿ ನಾನು
ಹಾ ಟ್ರೈ ಮಾಡಿ. ಬ್ರದರ್, ಇದು ಆಲ್ ಓವರ್ ಇಂಡಿಯಾ ಮಾಡ್ತೀರಾ ಅಥವಾ ಆಲ್ ಓವರ್ ಬ್ಯಾಂಗ್ಳೂರ್ ಅಥವಾ ಕರ್ನಾಟಕ?
ಸರ್. ಬಸ್ಸಸ್ ಸರ್ವಿಸ್ ಎಲ್ಲೆಲ್ಲಿ ಇದೆಯೋ ಎಲ್ಲ ಕಡೆ ಮಾಡ್ಕೊಡ್ತೀನಿ
ಇಲ್ಲ. ಸೊ ಆಲ್ಮೋಸ್ಟ್ ಯಾವ ಸೈಡ್ ಗಂಟ ನೀವು ಇದ್ ಮಾಡ್ತೀರಾ?
ಸರ್. ಚೆನ್ನೈ, ಹೈದರಾಬಾದ್ ಕಳ್ಸಿದ್ದೀನಿ.
ಚೆನ್ನೈ. ಹಾ ಓಕೆ.
ಆಮೇಲೆ ಇದು ಹೊಸೂರು, ಮೈಸೂರು,
ಓ, ಆಲ್ಮೋಸ್ಟ್ ಇಂಡಿಯಾ ಸ್ವಲ್ಪ ಅಂದ್ರೆ ಒಳಗಡೆ ಎಲ್ಲ ಆಲ್ಮೋಸ್ಟ್ Okay okay.
ಔಟ್ರ್ ಎಲ್ಲ ಹೋಗ್ತಾ ಇದೆ. parcel service easy Available ಎಲ್ಲೆಲ್ಲಿ ಇದೆಯೋ ಎಲ್ಲ ಕಳಿಸ್ತೀನಿ.
ಓ, ನಿಮ್ಗೆ ಅವೈಲಬಲ್ ಇರೋದು ಮಾತ್ರ ನೀವು ಎಲ್ಲೇ ಇದ್ರೂ ಕಳಿಸ್ತೀರಾ?
ಲೋಕಲ್ ಕರ್ನಾಟಕ ಅಂದ್ರೆ ಬಸ್ ಸರ್ವಿಸು, ಪಾರ್ಸಲ್ ಸರ್ವಿಸ್ ಇರೋ ಕಡೆ ಎಲ್ಲ ಕಡೆ ಕೊಟ್ಬಿಡ್ತೀನಿ ಸರ್.
ಓಕೆ. ಅದು ಪಾರ್ಸಲ್ ಸರ್ವಿಸ್ ಎಷ್ಟಾಗುತ್ತೆ ಬ್ರದರ್ ನಿಮ್ಗೆ?
ಪಾರ್ಸೆಲ್ ಹೆಂಗಂದ್ರೆ, ನಾನು ನೋಡಿ ಈಗ ನಾವು ಅವ್ರು ನಂಬ್ಕೊಂಡು ನಾವು ಹೋಗ್ತೀವಿ.
ಹಾ ಓಕೆ ಓಕೆ ಓಕೆ.
ಸೊ ನಮ್ಗೆ ಕನ್ಫರ್ಮೇಶನ್ 200-300 ಆಗ್ಬೇಕು ಪಾರ್ಸಲ್ ಆಫೀಸ್ ಹೋಗೋವರೆಗೂ.
ಹಾ ಹಾ.
ಅಲ್ಲಿ ಹೋಗ್ಬಿಟ್ಟು ನಾವು ಬಸ್ಸಲ್ಲಿ ಹಾಕ್ಬಿಟ್ಟು ಪಾರ್ಸಲ್ ಅದು ಎಲ್ಲ ಅದು ಸ್ಲಿಪ್ ಎಲ್ಲ ಫೋಟೋ ಕಳಿಸ್ತೀನಿ, ಅವ್ರು ವಿಡಿಯೋ ಕಾಲ್ ಮಾಡ್ಬಿಟ್ಟು ನೋಡ್ಕೋಬಹುದು.
ಸ್ಲಿಪ್ಪು. ಹಾ ಓಕೆ, ಸರಿ ಸರಿ.
ಅದಾದ್ಮೇಲೆ ನನ್ಗೆ ಪೇಮೆಂಟ್ ಮಾಡ್ಬೇಕು.
ಓಕೆ, ಫಸ್ಟ್ ಬಂದ್ಬಿಟ್ಟು ಸ್ವಲ್ಪ ಅಡ್ವಾನ್ಸ್ ತರ ಕಳ್ಸಿದ್ರೆ ನಿಮ್ಗೊಂದು.
ಒಟ್ರಲ್ಲಿ ಪಾರ್ಸಲ್ ಆಫೀಸಲ್ಲಿ ಹಾಕಿದ ತಕ್ಷಣ, ಯಾಕಂದ್ರೆ ನಾವು ನಮ್ ಕೆಲಸ ಬಿಟ್ಟು ಅಷ್ಟು ದೂರ ಹೋಗ್ತೀವಿ.
ಹಾ ಹೌದೌದು ಹೌದೌದು ಓಕೆ.
ಸೊ ಕನ್ಫರ್ಮೇಶನ್ ಒಂದು 200-300 ಮಾಡಿದ್ರೆ ನಾವು ಆ ಮೆಟೀರಿಯಲ್ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಅವ್ರಿಗೆ ಡೀಟೇಲ್ ಎಲ್ಲ ಅದು ಅವ್ರಿಗೂ ಟೆಕ್ಸ್ಟ್ ಮೆಸೇಜ್ ಬರುತ್ತೆ, ಈ ತರ ಪಾರ್ಸಲ್ ಹಾಕಿದ್ದಾರೆ ಅಂತ.
ಹಾ ಹಾ ಓಕೆ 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 ಫಸ್ಟ್ ಹಾ ಸರಿ ಸರಿ.
ವಿಡಿಯೋ ಕಾಲ್ ಮಾಡ್ಬಿಟ್ಟು ಎಲ್ಲ ತೋರಿಸ್ತೀನಿ, ಅದಾದ್ಮೇಲೆ ನನ್ಗೆ ಪೇಮೆಂಟ್ ಆಗ್ಬೇಕು.
ಸೊ ಗೈಸ್, ಏನಂತ ಹೇಳಿದ್ರೆ ನೀವು ನಾನ್ ಬರ್ದಿರಾ, ನೀವು ಬರೀ ಇದ್ರದ್ ಮಾತ್ರ ಬಂದಿದ್ರೆ ನೀವು ಅವಾಗ ನಂಬಕ್ ಆಗ್ತಾ ಇದ್ದಿಲ್ಲ. ಸೊ ನಾನ್ ನಂಬಿದೀನಿ, ನಾನ್ ನಂಬಿದ ಬಂದಿರೋದಕ್ಕೆ ಎಷ್ಟಕ್ಕೂ ನಾವು ಇದ್ ಮಾಡ್ಬಿಡ್ತೀವಿ. 200 ರುಪೀಸ್ ಬಂದ್ಬಿಟ್ಟು ಏನ್ ಗೊತ್ತಾ, ಇವಾಗ ಸ್ವಲ್ಪ ಜನ ಟಕ್ ಅಂತ ಎಮರ್ಜೆನ್ಸಿ ಹಾಕ್ಸ್ಕೊಂಡ್ಬಿಡ್ತಾರೆ, ಸೆಂಟ್ರಲ್ ಅಮೌಂಟ್ ಅಡ್ಜಸ್ಟ್ ಆಗಲ್ಲ. ಸೊ ಅವ್ರಿಗೆ ತಿರ್ಗಾ ಕೆಲಸ ಮಾಡ್ಕೊಂಡು ಅಷ್ಟು ಟೈಮ್ ವೇಸ್ಟ್ ಮಾಡಿದ್ಮೇಲೆ ಅವ್ರಿಗೂ ಇದಾಗುತ್ತಲ್ಲ. ಸೊ ಅದಕ್ಕೆ ಕನ್ಫರ್ಮೇಶನ್ ಒಂದು 200 ಹತ್ರ ಆಗಿದ್ರೆ ಅವರು ನಿಮ್ದೆಲ್ಲ ಏನೇನ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಎಲ್ಲಿದೆ ಎಲ್ಲ ಕ್ಲಿಯರ್ ಆಗಿ ಮಾಡ್ಕೊಡ್ತಾರೆ. ಸೊ ಎಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ, ನಿಮ್ಗೆ ಇದೇ ತರ ಬೇಕು ಅದೇ ತರ ಬೇಕು ಅದು ಇದೆ ನಿಮ್ಗೆ. ಮತ್ತೆ ನಿಮ್ಗೆ ಅಲ್ಲಿ ನಮ್ದು ಛತ್ರಿ ಕೂಡ ಅವೈಲೇಬಲ್ ಇದೆ, ಅದು ಕಸ್ಟಮೈಸ್ ಅಲ್ಲಿ ನಿಮ್ಗೆ ಯಾವ ಸೈಜ್ ಬೇಕು ಎಲ್ಲ ಛತ್ರಿ ಕೂಡ ಇದೆ. ಛತ್ರಿ ಕೂಡ ಒಂದು ತೋರಿಸ್ತೀನಿ ನಿಮ್ಗೆ. ಇದು ಬಂದ್ಬಿಟ್ಟು ಅವ್ರ ಪಾಪ ಇಲ್ಲಿ ಮಾಡಿ ಇಲ್ಲಿ ಇಕ್ಕೋದು ಅಷ್ಟೇ ಬರೀ. ಇದು ಮೈನ್ ಪ್ರೋಸೆಸ್ ಬಂದ್ಬಿಟ್ಟು ಇನ್ನೊಂದು ಇದ್ರಲ್ಲಿ ಮಾಡ್ತಾರೆ, ಅದೆಲ್ಲ ನೋಡ್ಕೊಬೋದು. ಏನ್ ಗೊತ್ತಾ ಮೈನ್ ಪರ್ಪಸ್ ಇದ್ ಮಾಡಿರೋದು, ನೀವೆಲ್ಲ ಕೇಳಿದ್ರಿ ಸ್ವಲ್ಪ ಕಮ್ಮಿದಲ್ಲಿ ಬೇಕು ಎಲ್ಲ ಬೇಕು ಅನ್ನೋದಕ್ಕೆ. ಫಸ್ಟ್ ನಾನ್ ಮಾಡ್ಸಾದ್ಮೇಲೆ ಇದ್ ಮಾಡ್ತಾರೆ ಬ್ರದರ್. ಯಾವ್ದಾದ್ರು ಪೇಡ್ ಪ್ರಮೋಷನ್ ಏನು ಇಲ್ಲ ತಾನೆ ಅವ್ರಿಗೊಂದ್ಸತ ಹೇಳ್ಬಿಡ್ರಿ.
ಏನು ಸರ್, ನೀವು ಹೆಲ್ಪ್ ಮಾಡ್ತಾ ಇದ್ರ ಒಂದು ಫ್ರೆಂಡ್ಶಿಪ್ ಅಲ್ಲಿ.
ನಾನ್ ಬಂದ್ಬಿಟ್ಟು
ಅದು ನಾನು ಕೆಲಸ ಮಾಡೋ ಆದ್ಮೇಲೆ 2 ಮಂತ್ಸ್ ಏನೋ ಆಯ್ತು.
2 ಮಂತ್ಸ್ ಏನಾಯ್ತು ನನಗೆ ಇಷ್ಟ ಆಯ್ತು, ಇಷ್ಟ ಆಯ್ತು.
ಸೊ ವರ್ಕ್ ಇಷ್ಟ ಆಯ್ತು ನಿಮ್ಗೆ, ಅದಕ್ಕೆ ಸರ್.
ಅದಕ್ಕೆ ನಾನು ಬಂದ್ಬಿಟ್ಟು ಇಲ್ಲಿ ಮೈನ್ ಆಗಿ ನಿಮ್ಮ ಹತ್ರ ಯಾಕಂದ್ರೆ ನಾನು ಸುಮಾರು ಸೈಡ್ ಇದೆ ತುಂಬಾ ಸೈಡ್ ಇಲ್ಲ ಇಲ್ಲ ಅಂತಿಲ್ಲ, ಆದ್ರೆ ಕಮ್ಮಿಗೆ ಒಂದು ಇದಾಗ್ಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನಾನು ಬಂದ್ಬಿಟ್ಟು ಇದನ್ನ ಮಾಡ್ತಾ ಇರೋದು.
ಹಾ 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 ಹಾ
ಇಂಟರ್ವ್ಯೂ ಅನ್ನೋದು ಕೂಡ ನಾನು ಇಂಟರ್ವ್ಯೂಗಿಂತ ಇದ್ ಮಾಡ್ತಾ ಇರೋದು, ಆಚೆ ಬಂದು ಇದ್ ಮಾಡ್ತಾ ಇರೋದು ನಿಮ್ದು ನಾನ್ ಬಂದ್ಬಿಟ್ಟು ಇದೇ ಮಾಡ್ತಾ ಇರೋದು.
ಹಾ ನನ್ಗೂ ಒಂದು ಸ್ವಲ್ಪ ಇದಾಗ್ಲಿ ಅಂತ. ಖಂಡಿತ ಖಂಡಿತ ಸರ್.
ಸೊ ಬ್ರದರ್ದು ನಂಬರ್ ಎಲ್ಲ ಕೊಡ್ತೀನಿ.
ಹಾ ಸರ್, ಛತ್ರಿ ಪ್ರೈಸ್ ಇಲ್ಲೆಲ್ಲ ಅಲ್ಲೇ ಇಲ್ಲ ಛತ್ರಿ ಪ್ರೈಸು.
ಛತ್ರಿ ಪ್ರೈಸ್ ಇಲ್ಲೇ ಹೇಳ್ಬಿಡಿ ಬ್ರದರ್, ಅಲ್ಲಿ ಬಂದ್ಬಿಟ್ಟು ನಾನು ತೋರಿಸ್ತೀನಿ ಲಾಸ್ಟ್ ಅಲ್ಲಿ ಡಿಸ್ಪ್ಲೇ ಮಾಡ್ತೀನಿ.
ಹಾ, ವಿಡಿಯೋ ಸರ್. ಛತ್ರಿ ಸ್ಟಾರ್ಟಿಂಗ್ ಚಿಕ್ಕದು 2 feet by 2 feet ಬರುತ್ತೆ. ಒಂದು approx 5 to 8 ಅಕ್ಕಿ ಕುತ್ಕೋಬಹುದು.
2 feet by 2 5 5 Okay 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 ಹಾ ಹಾ ಓಕೆ
ಅದು ಸ್ಟಾರ್ಟರ್ಸ್ಗೆ, ಬಿಗಿನರ್ಸ್ಗೆ. ಅದು 1300, ಒಳ್ಳೆ ಕ್ವಾಲಿಟಿ, water proof, ಡೀಲುಡ್ ಅಂತ ಬರುತ್ತೆ. ನೀರಿಗೆ ಬಿಸಿಲಿಗೆ ಏನಾಗಲ್ಲ, 100%.
ಓಕೆ ಓಕೆ
ಲೋಕಲ್ ಆದ್ರೆ 800. ಅದು ಸದ್ಯಕ್ಕಿಲ್ಲ. ಅದು ಫೋಟೋಸ್ ಬೇಕಾದ್ರೆ ಆಮೇಲೆ ಕಳ್ಸಿರ್ತೀನಿ.
ಸರಿ ಸರಿ ಶ್ಯೂರ್ ಶ್ಯೂರ್ ಬಿಡಿ.
ಅದ್ ಬಿಟ್ರೆ ಸೆಕೆಂಡ್ ಸೈಜು 3 into 3 feet, 36 ಇಂಚ್ಗೆ 36.
okay
ಅದರಲ್ಲಿ ಆರಾಮಾಗಿ ಒಂದು 15-20 ಅಕ್ಕಿ ಕುತ್ಕೋಬಹುದು.
15 ಓಕೆ ಓಕೆ ನಮ್ ಟೂರ್ನಮೆಂಟ್ ಸೈಜ್ಗೆ ನಾರ್ಮಲ್ ಯಾವ ಸೈಜ್ ಇದೆ?
ಆರಾಮಾಗಿ 20 ಅಕ್ಕಿ ಕುತ್ಕೋಬಹುದು ಅದ್ರಲ್ಲಿ. ಸ್ಟ್ಯಾಂಡರ್ಡ್ ಮೂವಿಂಗ್ 3 by 3ನೇ, 36 into 36 inches.
3 by 3. Okay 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 okay
ಅದು ನಿಮ್ಗೆ ಒಳ್ಳೆ ಕ್ವಾಲಿಟಿ ಆದ್ರೆ 2200 ಆಗುತ್ತೆ. ನಮ್ದು ರೇಟ್ ಸ್ವಲ್ಪ ಹೈ, ಅದೇ ಕ್ವಾಲಿಟಿ Work ನೀವು ನೋಡಿ.
2200 quality.
ಅದು ಫಸ್ಟ್ ಅಕ್ಕಿ ಕುತ್ಕೊಳ್ಳೋ ಜಾಗ ಬಂದ್ಬಿಟ್ಟು 1 1 ಇಂಚ್ಗೆ ಒಂದು ಕಡ್ಡಿ ಬರುತ್ತೆ.
Okay okay gap ಬಿಡ್ತಾರ.
so ಬೇರೆಯವ್ರು ಬಂದು ಸ್ವಲ್ಪ ಗ್ಯಾಪ್ ಜಾಸ್ತಿ ಇರುತ್ತೆ.
Okay okay
ನಮ್ದು ಪಕ್ಕ 1 1 ಇಂಚ್ ಇರುತ್ತೆ, ಕೆಳಗಡೆ 2 ಇಂಚ್ ಗ್ಯಾಪ್ ಇರುತ್ತೆ.
okay okay single piece.
plus ಎಲ್ಲ ಸಿಂಗಲ್ ಪೀಸ್, ಯಾವ್ದು ಜಾಯಿಂಟ್ 100% ಜಾಯಿಂಟ್ ಯಾವಿಲ್ಲ.
Okay okay okay
3 feet ತಗೊಳ್ಳಿ, 5 feet, 6 feet, 6 by 6 ಮಾಡ್ಕೊಟ್ಟಿದ್ದೀನಿ.
okay okay ಇಲ್ಲ single.
ಯಾವ್ದು ಜಾಯಿಂಟ್ ಇಲ್ಲ, ಎಲ್ಲ ಸಿಂಗಲ್ ಪೀಸ್ Sir. ಕೆಲಸ ನೀಟಾಗಿರುತ್ತೆ ನಿಮ್ಗೆ.
Okay okay. So guys, ಇವತ್ತು ನೋಡಿರ್ಬೋದು ನಿಮ್ಗೆ ನಾನು ಹೇಳಿರೋ ತರಾನೇ ಸ್ವಲ್ಪ ಲೇಟ್ ಆಗಿರ್ಬೋದು. ನಾನು ಬಂದ್ಬಿಟ್ಟು ಎಲ್ಲ ಮಾಡಿಸ್ಕೊಡಿ, ಎಲ್ಲ ಬಂದ್ಬಿಟ್ಟು ಎತ್ಕೊಂಡು ನಾನ್ ಮಾಡ್ಸಿರೋದು ನಮ್ದು ಮೈನ್ ಒಳಗಡೆ ನನ್ನ ರೂಮ್ ಅಲ್ಲಿ ಯಾವ್ದು ಮಾಡ್ಸಿದೆ ಕೆಳಗಡೆ ಗೂಡು. ಸೊ ಅದನ್ನ ಬಂದ್ಬಿಟ್ಟು ನಮ್ ಬ್ರದರೇ ಮಾಡ್ಕೊಟ್ಟಿರೋದು. ಸೊ ಅದು ಚೆನ್ನಾಗೈತೆ. ನಾನು ಅದಾದ್ಮೇಲೆ 2 ಮಂತ್ಸ್ ಬಿಟ್ಕೊಂಡ್ ಬಂದಿದ್ದೀನಿ. ಏನಂದ್ರೆ ಫಸ್ಟ್ ನನಗೂ ನಂಬಿಕೆ ಬಂದ್ಮೇಲೆ ಅವ್ರದ್ದು ವರ್ಕ್ ನನ್ಗೆ ಇಷ್ಟ ಆಗಿ ಅದಾದ್ಮೇಲೆ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೆ, ಸರಿನಾ? ಸೊ ಇಷ್ಟ ಆಗಿದ್ರೆ ಕಾಂಟ್ಯಾಕ್ಟ್ ಮಾಡಿ ಬ್ರದರ್ ಸೈಡ್ ಇಂದ, ಬ್ರದರ್ ಕಾಂಟ್ಯಾಕ್ಟ್ ಮಾಡಿ. ನಮ್ ಸೈಡ್ ಇಂದ ನೋಡಿದ್ದೀರಿ ಬಂದಿದ್ದೀರಿ ಅಂತ ಹೇಳಿದ್ರೆ ಅವ್ರು ಇನ್ನೂ ಕಮ್ಮಿ ಮಾಡ್ತಾರೆ. ಮತ್ತೆ ತುಂಬಾ thanks brother.
ಖಂಡಿತ ಸರ್, ನಿಮ್ ಕಡೆ ಬಂದ್ರೆ ಡಿಸ್ಕೌಂಟ್ ಇದೆ.
So ಅವ್ರಿಗೂ ಹೆಲ್ಪ್ ಆಗ್ಲಿ, ನಿಮ್ಗೂ ಹೆಲ್ಪ್ ಆಗ್ಲಿ, ಸರಿನಾ?
ಖಂಡಿತ ಖಂಡಿತ ಸರ್.
ಸೊ ಗೈಸ್, ಇವತ್ತಿಗೆ ಎಲ್ಲ ನಾನು ನಿಮ್ಗೆ ಹೇಳಿರೋ ಹತ್ರನೇ, ನಾನು ಇದ್ ಮಾಡ್ಕೊಟ್ಟಿರೋ ಹತ್ರನೇ ಒಂದು ಒಳ್ಳೆ ಇದ್ರ ಜೊತೆ ಬಂದಿದ್ದೀನಿ. ಸೊ ಇವತ್ತು ವಿಡಿಯೋ ಇಲ್ಲಿ ಮುಗಿಸ್ತಾ ನಿಮ್ಮ ಪ್ರೀತಿಯ ಸಿರಾಜ್ ಸೈನಿಂಗ್ ಆಫ್.